ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ.
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಶುಕ್ರ ಹಾಗೂ ರವಿಯರ ಯುತಿಯನ್ನು ನೋಡ್ತಾ ಇದ್ದೀವಿ. ರವಿ ಶುಕ್ರರಿದ್ದಾರೆ, ಶತ್ರುಗಳಿಬ್ಬರು ಒಂದು ಕಡೆ ಸೇರಿದ್ದಾರೆ. ಇನ್ನು ಅತ್ಯಂತ ಆಪ್ತ ಮಿತ್ರರು ಒಂದು ಕಡೆ ಸೇರಿದ್ದಾರೆ. ವೃಷಭ ರಾಶಿಯಲ್ಲಿ ಗುರುಚಂದ್ರರಿದ್ದಾರೆ. ಇನ್ನು ಮಿಥುನ ರಾಶಿಯಲ್ಲಿ ಮಾಂದಿ ಉದಯಾಗಿದೆ. ಕನ್ಯಾ ರಾಶಿಯಲ್ಲಿ ಕೇತು ಇರತಕ್ಕಂಥದ್ದು, ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ಕುಜ, ಬುಧ ಹಾಗೂ ರಾಹು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಧನ ಸಮೃದ್ಧಿ ಇದೆ. ಈ ದಿವಸ ಹೆಚ್ಚಿನ ಅನುಕೂಲ ಇದೆ. ಕುಟುಂಬದಲ್ಲಿ ಸಹಕಾರ ಸಿಗುತ್ತೆ. ಮಾತಿನ ಸಹಕಾರ, ಊಟದ ಸಹಕಾರ ಎರಡೂ ಇದೆ ನೋಡಿ. ಆತ್ಮೀಯರ ಜೊತೆಗೆ ಒಂದು ವಿಹಾರ, ಆತ್ಮೀಯರ ಜೊತೆಗೆ ಒಡನಾಟ. ಅಂದರೆ ನಾವು ಸಾಮಾನ್ಯವಾಗಿ ಈ ಬಂಧುಗಳು ಬಾಂಧವರೆಲ್ಲ ಒಟ್ಟಾಗಿ ಸೇರೋದು ಕಷ್ಟ. ಅಂಥದ್ರಲ್ಲಿ ಈ ದಿವಸ ಅಂಥದ್ದೊಂದು ಫಲ ಇದೆ. ಗೆಟ್ ಟುಗೆದರ್ ಅಂತೀವಲ್ಲ, ಆ ಥರ ಒಂದು ಲಕ್ಷಣ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಇದೆ, ಚೆನ್ನಾಗಿದೆ. ಅಂತೂ ಈ ದಿವಸ ಹೆಚ್ಚಿನ ಅನುಕೂಲ ಇದೆ. ಸ್ವಲ್ಪ ಭಯದ ವಾತಾವರಣ ಇದೆ. ಭಯ ನಿವಾರಣೆಗೆ ಆಂಜನೇಯನ ಪ್ರಾರ್ಥನೆ ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಮಾಂದಿ ಇದೆ. ಇದು ಸ್ವಲ್ಪ ಒರಟು ಮಾತನ್ನು ಹೇಳುತ್ತೆ, ಸ್ವಲ್ಪ ಹುಷಾರಾಗಿರಬೇಕು ಈ ದಿವಸ. ನಿಮ್ಮ ರಾಶಿಯಲ್ಲಿರ್ತಕ್ಕಂತಹ ಗಜಕೇಸರಿ ಯೋಗ ಒಳ್ಳೆಯ ಫಲ ಕೊಡುತ್ತೆ ನಿಮಗೆ. ಗಜಕೇಸರಿ ಯೋಗ ಈ ದಿವಸ ಹೆಚ್ಚಿನ ಅನುಕೂಲ ಇದೆ, ಸಾಧನೆ ಆಗುತ್ತೆ, ಸಿದ್ಧಿಯಾಗುತ್ತೆ, ಅನುಕೂಲವೂ ಆಗುತ್ತೆ, ಲಾಭ ಬರ್ತದೆ, ಎಲ್ಲ ಇದೆ. ಆದರೆ ಮಾತು ಎಲ್ಲವನ್ನು ಹಾಳು ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ಹೇಗೆ ಮಾತಿನ ಮೇಲೆ ಹಿಡಿತಾ ಇರಬೇಕು. ಜೊತೆ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಯೋಚನೆ ಮಾಡೋದು ಬೇಡ. ಈ ದಿವಸ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವ ಸಾಧ್ಯತೆ ಇದೆ. ಇದೆಲ್ಲದರ ನಿವಾರಣೆಗೆ ಸಣ್ಣ ಪುಟ್ಟ ತೊಡಕು ಇವೆಲ್ಲ ಯೋಚನೆ ಮಾಡಬೇಡಿ. ಇದರ ನಿವಾರಣೆಗೆ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅವರೇ ಧಾನ್ಯ ದಾನ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ನಿಮಗೂ ಆರೋಗ್ಯ ವ್ಯತ್ಯಾಸ ಇದೆ. ಸ್ವಲ್ಪ ತಲೆ ನೋವು, ತಲೆಭಾರ ಇಂಥದ್ದೊಂದು ಲಕ್ಷಣ ಸೂಚಿಸ್ತಾ ಇದೆ. ಅದರ ಹೊರತಾಗಿ ತುಂಬ ಕ್ಲೋಸ್ ಫ್ರೆಂಡ್ಸ್ ಅಥವಾ ಇನ್ನೇನು ರಿಲೇಟಿವ್ಸ್ ಇಂಥವರಿಗೆ ನೀವೊಂದು ಗಿಫ್ಟ್ ಕೊಡಿಸೋ ಸಾಧ್ಯತೆ ಇದೆ. ಅಂದರೆ ಆತ್ಮೀಯರಿಗಾಗಿ ವ್ಯಯ ಅದನ್ನು ಸೂಚಿಸ್ತಾ ಇದೆ. ಇನ್ನು ಲಾಭವೂ ಇದೆ, ಯೋಚನೆ ಮಾಡಬೇಡಿ, ಲಾಭ ಬರ್ತದೆ. ಅದರಲ್ಲೂ ಔಷಧ ವ್ಯಾಪಾರ, ಈ ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ, ಮೆಡಿಕಲ್ ಫೀಲ್ಡ್ ಅಂತೀವಲ್ಲ, ಅವರಿಗೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಇನ್ನು ಕಲಾವಿದರಿಗೆ ತುಂಬ ಅನುಕೂಲಕರವಾಗಿದೆ. ಹೆಚ್ಚಿನ ಒಳ್ಳೆಯ ಸೌಕರ್ಯದ ಫಲ ಇದ್ದಾವೆ, ಆತಂಕ ಬೇಡ. ಆರೋಗ್ಯದ ದೃಷ್ಟಿಯಿಂದ ನೀವು ಈ ದಿವಸ ನೋಡಿ ಧನ್ವಂತರಿ ಪ್ರಾರ್ಥನೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಲಾಭದಾಯಕವಾಗಿದೆ, ವಿಶಿಷ್ಟವಾದ ಫಲಗಳನ್ನು ಸಿಗುತ್ತೆ, ಹಿರಿಯರಿಂದ ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ, ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಇದೆ. ವೈದ್ಯಕೀಯ ಕ್ಷೇತ್ರದವರಿಗೆ, ಮೆಡಿಕಲ್ ಫೀಲ್ಡ್ ನಿಮ್ಮ ರಾಶಿಗೂ ಅದು ಅನ್ವಯ ಆಗುತ್ತೆ, ಚೆನ್ನಾಗಿದೆ. ಕಲಾವಿದರಿಗೂ ತುಂಬ ಚೆನ್ನಾಗಿದೆ, ಒಳ್ಳೆಯ ಪ್ರಶಂಸೆ ಸಿಗ್ತಕ್ಕಂಥ ದಿವಸವಾಗಿದೆ. ಹೆಚ್ಚಿನ ಅನುಕೂಲ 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 ಇದೆ, ಆತಂಕ ಬೇಡ. ಈ ದಿವಸ ನಿಮ್ಮ ಇಷ್ಟ ದೇವತಾ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ನೋಡಿ ಲಾಭದಾಯಕವಾಗಿದೆ, ವೃತ್ತಿಯಲ್ಲಿ ಬಹಳ ವಿಶೇಷವಾಗಿದೆ, ಸ್ಥಾನಮಾನ ಪ್ರಾಪ್ತಿಯಾಗುತ್ತೆ. ನಿಮ್ಮ ಏನು ಕಾರ್ಯವೈಖರಿಗೆ ಒಂದು ವಿಶೇಷ ಸ್ಥಾನ ಸಿಗುತ್ತೆ ಈ ದಿವಸ. ಅಥವಾ ಜವಾಬ್ದಾರಿ ಹೆಚ್ಚುತ್ತೆ, ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿದೆ. ಈ ದಿವಸ ವ್ಯಾಪಾರಿಗಳಿಗೂ ಅನುಕೂಲಕರವಾಗಿದೆ. ತಂದೆ ಮಕ್ಕಳಲ್ಲಿ ಸಾಮರಸ್ಯ ಇರ್ತದೆ. ಹೆಚ್ಚಿನ ಶುಭ ಫಲಕ್ಕೆ ದಾರಿ ಇದೆ. ಅಂತೂ ವೈಶಾಖ ಮಾಸ ಶುಭ ಫಲದ ಮಾಸವಾಗಿದೆ ನಿಮಗೆ, ನಿಮ್ಮ ಪಾಲಿಗೆ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಕಿರಿಕಿರಿ ಇದೆ, ಪ್ರೆಷರ್ ಜಾಸ್ತಿ ಆಗುತ್ತೆ ಈ ದಿವಸ. ಮತ್ತು ನಿಮಗೆ ಅವಕಾಶಗಳು ತಪ್ಪಿ ಹೋಗೋ ಸಾಧ್ಯತೆ ಇದೆ. ನಿಮಗೆ ನಿಮ್ಮ ಪಾಲಿಗೆ ಬಂದಿದ್ದು ಮತ್ತೆ ಇಲ್ಲದೆ ಹೋಗ್ಬಿಡುತ್ತೆ, ಹಾಗಾಗುತ್ತೆ ಒಂದು ತೊಡಕದು, ಸ್ವಲ್ಪ ಹುಷಾರಾಗಿರಬೇಕು. ಅದರ ಹೊರತಾಗಿ ನಿಮಗೆ ಒಂದು ವಿಶಿಷ್ಟ ಫಲ ಇದೆ. ಅದೇನಪ್ಪ ಅಂದರೆ ಒಳ್ಳೆಯ ಸಜ್ಜನರ, ಸಾಧುಗಳ, ಸದ್ಗುಣವಂತರ ಭೇಟಿಯಾಗುತ್ತೆ ಈ ದಿವಸ. ಉತ್ತಮರ ಭೇಟಿಯಿಂದಾಗಿ, ಅವರ ಮಾತಿನಿಂದಾಗಿ ನಿಮ್ಮ ಬದುಕು ಬದಲಾಗೋ ಸಾಧ್ಯತೆ ಕೂಡ ಇದೆ. ಚೆನ್ನಾಗಿದೆ. ಪೂಜಾ ಕಾರ್ಯಗಳಲ್ಲಿ ಭಾಗವಹಿಸ್ತೀರಾ, ಯಾವುದೋ ಒಂದು ಉತ್ತಮವಾದ ಕೆಲಸಗಳಲ್ಲಿ ಭಾಗವಹಿಸ್ತೀರಾ, ಅದೇ ಎಷ್ಟೋ ಸಮಾಧಾನ ತಂದುಕೊಡುತ್ತೆ. ಪ್ರಾರ್ಥನೆಗೆ ದಿವಸ ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಗಣಪತಿ ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ.
ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.